ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಈ ಕಡೆ ಮನೇಲೆಲ್ಲ ಕೂತ್ಕೊಂಡಿರ್ತಾರೆ. ಅವಳದು ಪೂಜಾಗೆ ಮದುವೆ ಮಾತುಕತೆ ಅನ್ನೋದಕ್ಕೆ ಪುರೋಹಿತರೆಲ್ಲ ಹೋಗಿ ಎಲ್ಲರೂ ಮನೆಗೆ ಬಂದಿರ್ತಾರೆ. ಅದನ್ನು ಬಂದು ಧರ್ಮನ ಹತ್ರ ಕುಸುಮ ಹೇಳ್ತಾರೆ, ಈ ಥರ ಎಲ್ಲ ಹೋಗಿದ್ವಿ, ಅವರಿಗೆ ಕೊಟ್ಬಿಟ್ಟು ಬಂದಿದ್ವಿ ಜಾತಕ ಎಲ್ಲ ಅಂತ ಹೇಳಿದ ತಕ್ಷಣ ಅವನಿಗೆ ತುಂಬಾ ಖುಷಿ ಆಗುತ್ತೆ. ಆಗ ಅವಳು ತುಂಬ ಹೊಗಳ್ತಾ ಇರ್ತಾಳೆ ಸುನಂದ ಕುಸುಮಗೆ. ಆಗ ಅವನು ಒಂದು ನಿಮಿಷ ಕೈ ನಂದು ಜೀವಟಮ್ಮ ಅಂತ ಹೇಳಿದ ತಕ್ಷಣ ಅವಳು ಪೂಜಾ ಯಾಕೆ ಅಂತ ಕೇಳಿ, ಇಲ್ಲ ಒಂದು ನಿಮಿಷ ನೀವು ಮಾಡು ಅಂತ ಹೇಳಿ ಹೇಳಿದ ತಕ್ಷಣ ಕೈ ಜಿವುಟ್ತಾರೆ. ಅದಕ್ಕೆ ಅವನಿಗೆ, ಓ ಇದು ಕನಸಲ್ಲ ಇದು ನನ್ಸಾ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಅದಕ್ಕೆ ಅವಳು ಕುಸುಮ ಕೇಳ್ತಾಳೆ, ಯಾಕ್ರಿ ಇದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳಿದ ತಕ್ಷಣ, ಅಲ್ಲ ಕಣೆ ಇವರು ಸುನಂದ ಅವ್ರು ನಿನ್ನನ್ನು ಇಷ್ಟೊಂದು ಹೊಗಳ್ತಾ ಇದ್ರಲ್ಲ ಅದಕ್ಕೋಸ್ಕರ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಸುಮ್ಮನೆ ಇರಿ, ನಾವೇನು ಯಾವಾಗಲೂ ನೆನ್ನೆಲ್ಲ ನೋಡಿದ್ರೆ ಹಾವು ಮುಂಗುಸಿದ್ರೆ ಕಿತ್ತಾಡ್ತಾಯಿದ್ರು, ಈಗ ಇಷ್ಟೊಂದು ಹೊಗಳ್ತಾ ಇದ್ದಾರೆ, ಅದಕ್ಕೆ ನನಗೆ ಡೌಟ್ ಬಂತು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಸುನಂದ, ನಾನೇನು ಆ ಥರ ಏನಿಲ್ಲ, ಯಾವಾಗಲೂ ಒಂದು ಸಲ ಆಡ್ತೀವಷ್ಟೇ, ಅದಕ್ಕೆಲ್ಲ ಇಷ್ಟೊಂದು ಮಾತಾಡೋದ ನೀವು ಅಂತ ಹೇಳಿ ಹೇಳ್ತಿರ್ತಾರೆ. ಆಮೇಲೆ ಎಲ್ರಿಗೂ ಖುಷಿ ಆಗ್ತಿರುತ್ತೆ. ಸರಿ ಇವಾಗ ಫೋಟೋಗಳನ್ನ ತೋರಿಸಿ ಹುಡುಗನದು ಅಂತೆಲ್ಲ ಹೇಳಿದ ತಕ್ಷಣ ಫೋಟೋಗಳನ್ನ ತೋರಿಸ್ತಾಳೆ. ಅದು ನೋಡ್ಬಿಟ್ಟು ಎಲ್ರಿಗೂ ತುಂಬಾ ಖುಷಿ ಆಗುತ್ತೆ. ಆ ಒಬ್ಬೊಬ್ರು ಒಂದೊಂದು ಫೋಟೋ ಸೆಲೆಕ್ಟ್ ಮಾಡಿಕೊಂಡು ನೋಡು ಈ ಫೋಟೋ ಚೆನ್ನಾಗಿದೆಯಾ, ಇದು ನಿಮಗೆ ಓಕೆನಾ ಅಂತ ಹೇಳಿ ಎಲ್ಲ ತೋರಿಸ್ತಾ ಇರ್ತಾರೆ. ಆಗ ಧರ್ಮ ಒಂದು ಫೋಟೋ ತೋರಿಸಿದ್ರೆ, ಬೇಡಪ್ಪ ಇದು ನಿನ್ನ ಥರ ಡುಮ್ಮ ಥರ ಇದ್ದಾರೆ, ಅವರಂತೂ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತೇಳಿ ಹೇಳ್ತಿರ್ತಾರೆ. ಎಲ್ಲರೂ ಖುಷಿಯಿಂದ ಆ ಹುಡುಗನ ಫೋಟೋ ನೋಡಿಕೊಂಡು ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ತಾಂಡವು ಅವನು ರೋಡಲ್ಲಿ ಬಂದು ಬಿದ್ದೋಗಿರ್ತಾನೆ, ನನಗೆಲ್ಲೂ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳಿ. ಅಲ್ಲಿಗೆ ಅವನು ಶ್ರೇಷ್ಠ ಬರ್ತಾಳೆ. ಬಂದ ತಕ್ಷಣ ಯಾಕೆ ತಾಂಡವ್ ಏನಾಯಿತು, ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಹೇಳಿ ಕೇಳಿದ ತಕ್ಷಣ, ನೋಡು ಶ್ರೇಷ್ಠ ನನಗೆಲ್ಲೂ ಕೆಲಸನೇ ಸಿಗ್ತಾ ಇಲ್ಲ, ನಾನೇನು ಮಾಡಿದ್ದೀನಿ ಹೇಳು ಅಂತ ಹೇಳಿದ ತಕ್ಷಣ, ಅಯ್ಯೋ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀಯ ತಾಂಡವ್, ಇದಿನ್ನೂ ಒಂದಿನ ಅಷ್ಟೇ ನಿನಗೆ, ಯಾಕೆ ಸಿಕ್ಕೇ ಸಿಗುತ್ತೆ ನಿನ್ನ ಕೆಲಸ ಅಂತ ಹೇಳಿದ ತಕ್ಷಣ, ಇಲ್ಲ ನಂಗೆ ಇಷ್ಟೊಂದು ಕೆಲಸ ಸಿಗಬೇಕಾಗಿತ್ತು, ನಿನಗೆ ಗೊತ್ತಿಲ್ಲ ಶ್ರೇಷ್ಠ, ಒಬ್ಬ ಗಂಡಸರಿಗೆ ಕೆಲಸ ಅನ್ನೋದು ಎಷ್ಟು ಮುಖ್ಯ ಅನ್ನೋದು, ಜನ ಕೆಲಸ ಇಲ್ಲ ಅಂತ ಗೊತ್ತಾದರೆ ಒಬ್ಬೊಬ್ರು ಒಂದೊಂದು ಥರ ಮಾತಾಡೋದು ಕಲ್ತ್ಕೊಂಡ್ಬಿಡ್ತಾರೆ ಗೊತ್ತಾ ಅಂತ ಹೇಳಿ ಅವನು ಕೇಳ್ತಾ ಇರ್ತಾನೆ. ಇಲ್ಲ ತಾಂಡವ್ ನೀನು ಪ್ರಯತ್ನ ಪಡು, ತೊಂದರೆ ಇಲ್ಲ, ಇದು ಮೊದಲನೇ ದಿನ ಅಷ್ಟೇ ಅಂಥೇಳಿ ಅವಳು ಸಮಾಧಾನ ಮಾಡ್ತಾಳೆ. ಆಗ ಅವನು ತಾಂಡವ್ ಕೇಳ್ತಾನೆ, ಅಲ್ಲ ಶ್ರೇಷ್ಠ ನನ್ನ ಕೈಲಿ ಏನೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ನನಗೇನು ಕೆಲಸ ಇಲ್ಲ ಅಂತೇಳಿ ನಾನು ರಿಜೆಕ್ಟ್ ಮಾಡ್ಕೊಂಡು ಹೋಗಲ್ಲ ಅಲ್ವಾ ನೀನು ಅಂಥೇಳಿ ಅವನು ಕೇಳಿದ ತಕ್ಷಣ, ಇಲ್ಲ ತಾಂಡವ್ ನನ್ನ ಹತ್ರ ಎಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ ನಿನಗೆ, ನನಗೆ ಗೊತ್ತು ನೀನೇನು ಅಂತ, ನಿನ್ನ ಸ್ಕಿಲ್ಸ್ ಬಗ್ಗೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಶ್ರೇಷ್ಠ ತಾಂಡವ್, ನಾನು ನಿನ್ಗೆ ಅವತ್ತು ಹೇಳಿದ್ದೆ ಇವತ್ತು ಹೇಳ್ತಾ ಇದ್ದೀನಿ, ನಾನು ಯಾವತ್ತೇ ಕಾರಣಕ್ಕೂ ನಿನ್ನ ಬಿಟ್ಟು ಹೋಗಲ್ಲ, ಅದೆಂಥ ಪರಿಸ್ಥಿತಿ ಬರಲಿ ಪರವಾಗಿಲ್ಲ ಅಂಥೇಳಿ ಅವಳಿಗೆ ಸಮಾಧಾನ ಮಾಡಿ ಕರ್ಕೊಂಬರ್ತಾನೆ. ಆಮೇಲೆ ಈ ಕಡೆ ಕುಸುಮ ಮತ್ತು ಮನೆಯಲ್ಲಿ ಮಕ್ಕಳೆಲ್ಲ ಒಂದು ಕಡೆ ಕೂತಿರ್ತಾರೆ. ಆಗ ಅವಳು ಭಾಗ್ಯ ಬಂದು ಎಲ್ಲ ಊಟಕ್ಕೆ ಬನ್ನಿ ಅಂಥೇಳಿ ಕರೆಯೋದಕ್ಕೆ ಬರ್ತಾಳೆ. ಆಗ ಬರೋ ಅಷ್ಟರಲ್ಲಿ ನೋಡಿಬಿಟ್ಟು ಏನಾಯಿತು, ಯಾಕೆಲ್ಲ ಹಿಂಗೆ ಕೂತ್ಕೊಂಡಿದ್ದೀರಾ ಅಂಥೇಳಿ ಕುಸುಮ ಕೇಳಬೇಕಾದ್ರೆ, ಅವರು ಯಾಕೆ ಮಕ್ಕಳೆಲ್ಲ ಹಿಂಗೆ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಅವನು ಗುಂಡಣ್ಣ ಹೇಳ್ತಾನೆ, ಇಲ್ಲ ಅಮ್ಮ, ನೆನ್ನೆ ನೋಡು ಆಫೀಸಲ್ಲಿ ಆಗಿದ್ದ ವಿಷಯ ನಮಗೆ ಗೊತ್ತಾಯಿತು, ಪಾಪ ಎಷ್ಟು ಬೇಜಾರಾಯಿತು ನನಗೆ, ಆ ಅಪ್ಪಂಗೆ ಈ ಥರ ಆಗಬಾರ್ದಾಗಿತ್ತು, ಯಾಕೆ ಅಪ್ಪನ ಕೆಲಸದಿಂದ ತೆಗೆದಿದ್ದಾರೆ ಅಂಥೇಳಿ ಕೇಳ್ತಾರೆ. ಅದಕ್ಕೆ ಭಾಗ್ಯ, ಅತ್ತೆ ನೀವು ಇದೇ ವಿಚಾರಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಾ ಅಂಥೇಳಿ ಕೇಳ್ತಾಳೆ. ಅದಕ್ಕೆ ಇಲ್ಲ ಅಮ್ಮ, ನಾನೇನು ಮಾಡ್ಕೊಂಡಿಲ್ಲ ಅಂತೇಳಿ ಹೇಳಿದ್ರು ನನಗೆ ಗೊತ್ತಾಗುತ್ತೆ ಅತ್ತೆ, ಒಬ್ಬ ತಾಯಿಗೆ ಮಗನ ಬಗ್ಗೆ ಈ ಥರ ಕಾಳಜಿ ಇದ್ದೇ ಇರುತ್ತೆ, ನನಗೆ ನಿಮ್ಮ ನೋವು ಅರ್ಥ ಆಗುತ್ತೆ ಅಂಥೇಳಿ ಹೇಳ್ತಾಳೆ. ಈ ಕಡೆ ತನ್ವಿ ಕೂಡ, ಹೌದು ಅಮ್ಮ, ಪಪ್ಪಂಗೆ ಈ ಥರ ಕೆಲಸದಿಂದ ತೆಗಿಬಾರ್ದಾಗಿತ್ತು, ನೀನು ಕೆಲಸ ಕಳ್ಕೊಂಡಾಗ ಎಷ್ಟು ಕಷ್ಟಪಟ್ಟಿದೆ ಅದನ್ನು ನೋಡಿದ್ದೀನಿ ಅಲ್ವಾ, ಅದೇ ಥರ ಪಪ್ಪನೂ ಕಷ್ಟಪಡೋದು ನಮ್ಮ ಕೈಲಿ ನೋಡೋಕ್ಕಾಗಲ್ಲ ಅಂತೇಳಿ ಹೇಳ್ತಿರ್ತಾಳೆ. ಅದಕ್ಕೆ ಸರಿ ಆಯಿತು, ಇವಾಗ ಏನಾದರೂ ಇದಕ್ಕೆ ನೋಡು ಭಾಗ್ಯ, ಅವಳು ಫಸ್ಟೇ ಶ್ರೇಷ್ಠ ಸರಿಗಿಲ್ಲ, ಅವಳು ಊಟ ತಿಂಡಿ ಏನೋ ಸರಿಯಾಗಿ ಮಾಡೋಕ್ಕಲ್ಲ ನನ್ನ ಮಗನಿಗೆ, ನನ್ನ ರಾಜ ಎಷ್ಟು ಕಷ್ಟಪಡ್ತಿದ್ದಾನೋ ಏನೋ, ಅವ್ನಿಗೆ ಇವಾಗ ಮೊದಲೇ ಕೆಲಸ ಬೇರೆ ಇಲ್ಲ ಅಂತಂದರೆ ಅವಳನ್ನು ತುಂಬ ಚೆನ್ನಾಗಿ ಅವಳನ್ನ ನೋಡ್ಕೊಳ್ಳಲ್ಲ, ಇನ್ನೂ ಏನು ಮಾಡ್ತಿದ್ದಾಳೋ ಗೊತ್ತಿಲ್ಲ ನನ್ನ ಮಗನಿಗೆ ಅಂತ ಹೇಳಿದ ತಕ್ಷಣ ಅವನು ಗುಂಡಣ್ಣ ಹೇಳ್ತಾನೆ, ಹೌದಾ, ಹಾಗಾದ್ರೆ ನಮ್ಮ ಪಪ್ಪಾಗೆ ಶ್ರೇಷ್ಠ ಆಂಟಿ ಕಷ್ಟ ಕೊಡ್ತಾ ಇದ್ದಾರಾ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಇಲ್ಲ ಗುಂಡಣ್ಣ, ಆ ಥರ ಎಲ್ಲ ಯಾರೂ ಮಾಡಲ್ಲ ಇರು ಅಂತೇಳಿ ಹೇಳಿದಾಗ ಈ ಕಡೆ ಭಾಗ್ಯಂಗೆ ಅನಿಸುತ್ತೆ, ಏನಾದರೂ ಮಾಡಿ ಇದನ್ನು ಸರಿ ಮಾಡಬೇಕಲ್ಲ, ಇವರು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ಇದಕ್ಕೊಂದು ಒಳ್ಳೆಯ ಉಪಾಯ ಮಾಡಬೇಕು ಅಂತೇಳಿ ಅನ್ಕೊತಿರ್ತಾಳೆ ಭಾಗ್ಯ. ಈ ಕಡೆ ತಾಂಡವು ಬಂದು ಆಫೀಸಿಂದ ಮನೆಗೆ ಬಂದು ಕೂತ್ಕೊಂಡಿರ್ತಾನೆ. ಆಗ ಬಂದ ತಕ್ಷಣ ಅವಳು ಜ್ಯೂಸ್ ತೊಗೊಂಡು ಬಂದು ಕೊಡೋಕೆ ಬರ್ತಾಳೆ. ಶ್ರೇಷ್ಠ, ತಗೋ ತಾಂಡವ್ ಜ್ಯೂಸ್ ಕುಡಿ ಅಂತ ಹೇಳಿದ ತಕ್ಷಣ, ಬೇಡ ಶ್ರೇಷ್ಠ, ನನಗೇನು ಕುಡಿಯೋದಕ್ಕೆ ಆಸಕ್ತಿ ಇಲ್ಲ, ನಂಗೆ ತುಂಬಾ ಬೇಜಾರಾಗೋಗಿದೆ, ನನ್ನ ಕರ್ಮ ನೋಡು ಎಂಥ ಕೆಲಸ ಆಯಿತು, ನನಗೆಲ್ಲೂ ಕೆಲಸನೇ ಸಿಗ್ತಾಯಿಲ್ಲ ಅಂಥೇಳಿ ಬೇಜಾರು ಮಾಡ್ಕೊತಾನೆ. ಅಷ್ಟರಲ್ಲಿ ಒಂದು ಫೋನ್ ಕಾಲ್ ಬರುತ್ತೆ. ಅದು ಅಪಾರ್ಟ್ಮೆಂಟು ಒಂದು ಬುಕ್ ಮಾಡಿರ್ತಾಳೆ ಶ್ರೇಷ್ಠ, ಅದಕ್ಕೆ ಅಂತ ಒಂದು ಕಾಲ್ ಬರುತ್ತೆ. ಸರ್, ನಾವು ಶ್ರೇಷ್ಠನವರು ಅಪಾರ್ಟ್ಮೆಂಟಿಗೆ ಬುಕ್ ಮಾಡಿದ್ರಲ್ಲ ಸರ್, ಅದು ಅಡ್ವಾನ್ಸ್ ಪೇ ಮಾಡಿ ಹೋಗಿದ್ದಾರೆ, ಪೂರ್ತಿ ಅಮೌಂಟ್ ನಾಳೆನೇ ಕ್ಲಿಯರ್ ಮಾಡಿಕೊಡ್ಬೇಕು, ಇಲ್ಲ ಅಂತಂದರೆ ನೀವು ಕೊಟ್ಟಿರೋ ಅಡ್ವಾನ್ಸು ರಿಟರ್ನ್ ಕೊಡೋಕ್ಕೂ ಆಗಲ್ಲ ಅಂತ ಹೇಳಿ ಹೇಳಿದ ತಕ್ಷಣ ಇವ್ನಿಗೆ ಶಾಕ್ ಆಗುತ್ತೆ. ಅಲ್ಲ ಕಣ್ರಿ, ಸಡನ್ನಾಗಿ ನೀವು ಈ ಥರ ಹೇಳಿಬಿಟ್ರೆ ನಾವೇನು ರೀ ಮಾಡೋದು, ಸ್ವಲ್ಪ ನಮ್ಗೆ ಟೈಮ್ ಕೊಡಿ ಅಂತೇಳಿ ಅವ್ನು ತಾಂಡವ್ ಹೇಳ್ತಾನೆ. ಇಲ್ಲ ಸರ್, ನಾವು ಫಸ್ಟೇ ಇದನ್ನೆಲ್ಲ ಕೇಳಿಕೊಂಡೆ ನಾವು ಅಡ್ವಾನ್ಸ್ ತೊಗೊಂಡಿದ್ದು, ಬೇಕಾದ್ರೆ ನೀವು ಅವರನ್ನು ಕೇಳಿ ಅಂತೇಳಿ ಹೇಳಿದ ತಕ್ಷಣ ಸರಿ ಓಕೆ, ಏನೋ ಅಡ್ಜಸ್ಟ್ ಮಾಡ್ತೀವಿ ಬಿಡಿ ಆಯಿತು ಅಂಥೇಳಿ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಶ್ರೇಷ್ಠ ಯಾರು ಅಂತ ಕೇಳಿದ ತಕ್ಷಣ, ಅಪಾರ್ಟ್ಮೆಂಟ್ ಬುಕ್ ಮಾಡಿದ್ವಲ್ಲ ಶ್ರೇಷ್ಠ, ಅವ್ರು ಕಾಲ್ ಮಾಡಿದ್ದಾರೆ, ನಾವು ಅಡ್ವಾನ್ಸು ಕೊಟ್ಟಿಲ್ಲ ಅಂತಂದರೆ ಅವರು ಪೂರ್ತಿ ಅಮೌಂಟ್ ನಮ್ಗೆ ವಾಪಸ್ ಕೊಡಲ್ವಂತೆ, ನಾಳೆನೇ ಕ್ಲಿಯರ್ ಮಾಡ್ಕೋಬೇಕಂತೆ, ಏನು ಮಾಡೋದು, ಈ ಕಡೆ ಕೆಲಸ ಬೇರೆನೂ ಇಲ್ಲ, ಈ ಕಡೆ ಈ ತೊಂದರೆ ಬೇರೆ, ಏನು ಮಾಡಲಿ ಇವಾಗ ಅಂತ ಅನ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಬಾಸ್ ಕಡೆಯಿಂದ ಒಂದು ಫೋನ್ ರಿಂಗ್ ಆಗುತ್ತೆ. ಅದು ನೋಡಿದ ತಕ್ಷಣ ಶಾಕ್ ಆಗುತ್ತೆ ಇವನಿಗೆ, ಏನಕ್ಕೆ ಬಾಸ್ ನಮಗೆ ಕಾಲ್ ಮಾಡ್ತಿದ್ದಾರೆ ನೋಡು ಶ್ರೇಷ್ಠ ಅಂತ ಹೇಳಿದ ತಕ್ಷಣ, ಹೌದಾ ಬಾಸ್, ಫಸ್ಟು ಕಾಲ್ ಪಿಕ್ ಮಾಡು ತಾಂಡವ್ ಅಂತೇಳಿ ಹೇಳ್ತಿರ್ತಾಳೆ. ಆಗ ಅವನು ಕಾಲ್ ಮಾಡಿ ರಿಸೀವ್ ಮಾಡಿದ ತಕ್ಷಣ ಹೇಳಿ ಸರ್ ಅಂತ ಹೇಳ್ತಾನೆ. ನೋಡಿ ನಾಳೆ ನೀನು ಮತ್ತು ಶ್ರೇಷ್ಠ ಇಬ್ಬರು ಆಫೀಸಿಗೆ ಬನ್ನಿ ಅಂತ ಹೇಳಿ ಅವನು ಹೇಳ್ತಾನೆ. ನಾನು ಬರಬೇಕಾ ಅಂತ ಹೇಳಿ ಕೇಳಿದ ತಕ್ಷಣ, ಹೌದು ನೀವಿಬ್ಬರು ನಾಳೆ ಆಫೀಸಿಗೆ ಬಂದು ಮೀಟ್ ಮಾಡಿ ಅಂತ ಹೇಳಿ ಬಾಸು ಹೇಳ್ಬಿಟ್ಟು ಕಟ್ ಮಾಡ್ತಾರೆ. ಅವನು ಏನಕ್ಕೆ ಇದು ಬಾಸ್ಗೆ ಏನಾಗಿದೆ, ನಮ್ಮನ್ನ ಕರೀತಿದ್ದಾರೆ ಆಫೀಸ್ಗೆ, ಮತ್ತೆ ಏನಪ್ಪ ಅಂಥೇಳಿ ಅನ್ಕೊತಾ ಇರ್ತಾನೆ. ನೋಡೋಣ ಬಿಡು ತಾಂಡವ್, ನಾಳೆ ಹೋಗಿ ಏನು ಅಂತ ಕೇಳ್ಕೊಂಬರೋಣ ಆಫೀಸಲ್ಲಿ ಅಂತೇಳಿ ಶ್ರೇಷ್ಠ ಹೇಳ್ತಾಳೆ. ಆಮೇಲೆ ಈ ಕಡೆ ಇಬ್ಬರು ಆಫೀಸಿಗೆ ಬರ್ತಾ ಇರ್ತಾರೆ. ಅಲ್ಲಿ ಬಂದ ತಕ್ಷಣ ಸಡನ್ನಾಗಿ ಭಾಗ್ಯ ಎದುರುಗಡೆ ಬಂದ ತಕ್ಷಣ ಅವಳು ಒಂದು ಸ್ಮೈಲ್ ಕೊಡ್ತಾಳೆ. ಅವಳು ನೋಡಿಬಿಟ್ಟು ಹೊರ್ಟೋಗ್ತಾಳೆ ಸ್ಮೈಲ್ ಕೊಟ್ಬಿಟ್ಟು. ಈಗ ಅವರಿಬ್ಬರು ಅನ್ಕೋತಾರೆ, ನೋಡು ಈ ಭಾಗ್ಯನ್ಗೆ ಎಷ್ಟು ಕೊಬ್ಬು ಅಲ್ವಾ, ನಮ್ಮ ಹತ್ರನೇ ಹೆಂಗೆ ನೋಡ್ಕೊಂಡು ಹೋಗ್ತಾಳೆ ನಮ್ಮನ್ನು, ಇವಳಿಗೆ ದಿಮಾಕ್ ಇನ್ನೂ ಕಡಿಮೆನೇ ಆಗಿಲ್ಲ ಅಂತೇಳಿ ಅವಳು ಇಬ್ಬರು ಆಫೀಸಲ್ಲಿ ಒಳಗಡೆ ಹೋಗಿ ಆ ಬಾಸ್ ಹತ್ರ ಕೂತ್ಕೊತಾರೆ. ಆಗ ಬಾಸು ಅವರಿಬ್ಬರು ನೋಡಿಬಿಟ್ಟು, ತಾಂಡವ್ ಈಗ ಎಲ್ಲಿ ಕೆಲಸ ಸಿಗ್ತಾ ನಿನಗೆ ಅಂತ ಕೇಳಿದ ತಕ್ಷಣ ಅವ್ನ ಮುಖ ಎಲ್ಲ ಒಂಥರ ಆಗೋಗುತ್ತೆ. ಮತ್ತು ಶ್ರೇಷ್ಠ, ನಿನಗೆ ಯಾವ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೀಯಮ್ಮ ಅಂತ ಕೇಳಿದ ತಕ್ಷಣ ಇಬ್ಬರು ಮುಖ ಒಂಥರ ಮಾಡ್ಕೊಂಬಿಡ್ತಾರೆ. ಅದಕ್ಕೆ ನೋಡಿದ್ರೆ ಗೊತ್ತಾಗಲ್ವ ಅವ್ರ ಮುಖಗಳನ್ನು, ಎಲ್ಲೂ ಕೆಲಸ ಸಿಗ್ತಾ ಇಲ್ಲ ಅಂತ ಗೊತ್ತಾಗಿರುತ್ತೆ ಅಂತ ಹೇಳಿದ ತಕ್ಷಣ, ನೋಡಿ ಸರ್, ನಾವೀಗ ಆಲ್ರೆಡಿ ಮೆಂಟಲಿ ಡಿಸ್ಟರ್ಬ್ ಆಗಿದ್ದೀವಿ, ಪ್ಲೀಸ್ ದಯವಿಟ್ಟು ನಮ್ಮನ್ನು ಏನಕ್ಕೆ ಬರೋಕ್ಕೆ ಹೇಳಿದ್ದೀರಾ ಅಂತ ಹೇಳಿ ಸಾಕು ಅಂತೇಳಿ ಹೇಳಿದ ತಕ್ಷಣ ಅವನು ಅದಕ್ಕೆ ಹೇಳ್ತಾರೆ ಅವ್ರ ಬಾಸು, ನೋಡಿ ನಾವು ನಿಮ್ಮ ಮತ್ತೆ ನಿಮ್ಗೊಂದು ಚಾನ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನಿಮ್ಮನ್ನು ಮತ್ತೆ ಕೆಲಸಕ್ಕೆ ತೊಗೋತಾ ಇದ್ದೀವಿ ಅಂತ ಹೇಳಿದ ತಕ್ಷಣ ಅವನಿಗೆ ತುಂಬಾ ಖುಷಿ ಆಗುತ್ತೆ. ಹೌದಾ ಹೌದಾ ಸರ್, ನೀವು ನಮಗೆ ಮತ್ತೆ ರಿಟರ್ನ್ ತೊಗೋತಾ ಇದ್ದೀರಾ, ಸಡನ್ನಾಗಿ ಡಿಸಿಷನ್ ತೊಗೋತಿರಲ್ಲ ಸರ್, ಅವತ್ತು ನೋಡಿದ್ರೆ ಸಡನ್ನಾಗಿ ಕೆಲಸ ಬಿಟ್ಟು ಹೋಗಿ ಅಂತ ಹೇಳಿದ್ರಿ, ಇವತ್ತು ಕೆಲಸಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೀರಾ, ಹೇಗೆ ನಮಗೆ ಇದು ಅರ್ಥನೇ ಆಗ್ತಾ ಇಲ್ಲ, ನೀವು ಮತ್ತೆ ಈ ಥರ ಮಾಡಲ್ಲ ಅಲ್ವಾ ಅಂತೇಳಿ ಶ್ರೇಷ್ಠ ಕೇಳ್ತಾಳೆ. ಇಲ್ಲಮ್ಮ ಖಂಡಿತ ಇಲ್ಲ ಅಂತೇಳಿ ಹೇಳಿದ ತಕ್ಷಣ ಈ ಕಡೆ ಕಿಶನ್ಗೆ ಪೂಜಾ ಕಾಲ್ ಮಾಡ್ತಾಳೆ. ಹೇಳಿ ಬಾಸ್ ಹೇಗಿದ್ದೀರಾ ಅಂತೇಳಿ ಕಾಲ್ ಮಾಡಿದ ತಕ್ಷಣ, ಏನೇ ನೀನು, ನಾನೇನೋ ಚೆನ್ನಾಗಿದ್ದೀನಿ, ಏನಕ್ಕೆ ಜಿಮ್ ಕಡೆ ತಲೆನೇ ಹಾಕಿಲ್ಲ, ಹಿಂಗಿನ್ನೂ ಬೆಳಗ್ಗೆ ಆಗಿಲ್ವಾ ಅಂತೇಳಿ ಕೇಳ್ತಿರ್ತಾನೆ. ಅಲ್ಲ ಬಾಸ್, ನಾನು ಅದಕ್ಕೋಸ್ಕರನೇ ಕಾಲ್ ಮಾಡಿದೆ, ಇವತ್ತು ನನ್ನ ಕೆಲ್ಸಕ್ಕೆ ಬರೋಕ್ಕಾಗಲ್ಲ, ಏಕೆಂದರೆ ನನ್ನ ಗಂಡಿನ ಕಡೆಯವರು ನನ್ನ ನೋಡೋಕೆ ಬರ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಇವನಿಗೆ ಶಾಕ್ ಆಗುತ್ತೆ. ಏನೋ ಗಂಡಿನ ಕಡೆಯವರಾ, ಏನಕ್ಕೆ ಏನು ಅದೆಲ್ಲ ರಜೆ ಕೊಡೋಕ್ಕಾಗಲ್ಲ ನಿನಗೆ, ಫಸ್ಟು ವಾಪಸ್ ಜಿಮ್ಮಿಗೆ ಬಾ ಅಂತೇಳಿ ಹೇಳ್ತಾನೆ. ಏಯ್ ಕಿಶನ್, ನಿನ್ಗೆ ಅರ್ಥ ಆಗ್ತಿಲ್ಲ, ನನ್ನ ಲೈಫಲ್ಲಿ ಇಂಪಾರ್ಟೆಂಟ್ ಡೇ ಇದು, ನಾವು ನಿನ್ನೆನೇ ಹೋಗಿ ಆ ಪುರೋಹಿತರೆಲ್ಲ ಮಾತಾಡ್ಕೊಂಡು ಬಂದ್ವಿ, ಎಲ್ಲ ಸೆಟ್ ಆಗಿದೆ, ಸಡನ್ನಾಗಿ ಎಲ್ಲ ಆಗೋಗಿದೆ ಇದು, ನಾನು ಇವತ್ತು ಬರೋಕ್ಕಾಗಲ್ಲ, ಕಟ್ ಮಾಡು ಅಂತ ಹೇಳಿ ಫೋನ್ ಕಟ್ ಮಾಡಿ ಇಟ್ಬಿಡ್ತಾಳೆ. ಇವನಿಗೆ ತುಂಬಾ ಬೇಜಾರಾಗುತ್ತೆ, ಅಯ್ಯೋ ಇವಳು ಕೆಲ್ಸಕ್ಕೆ ಬರ್ತಾ ಇಲ್ವಲ್ಲ, ಜೊತೆಗೆ ಮದುವೆ ಕೂಡ ಆಗ್ತಾ ಇದೆ ಅಂಥೇಳಿ ಕಿಶನ್ಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ತಾಂಡವ್ಗೆ ಸರಿ ಆಯಿತು, ಓಕೆ, ಕೆಲ್ಸಕ್ಕೆ ಜಾಯ್ನ್ ಆಗು, ನೀನು ಹಳೇದು ಯಾವುದೋ ಒಂದು ಪ್ರಾಜೆಕ್ಟು ಮಾಡ್ತಾ ಇದ್ದಲ್ಲ ತಾಂಡವ್, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗು ಅಂತ ಹೇಳಿದ ತಕ್ಷಣ ಇವನು ಸ್ವಲ್ಪ ಆಲ್ರೆಡಿ ಸ್ಟಾರ್ಟ್ ಮಾಡ್ತಾನೆ ದಿಮಾಗ್ ತೋರಿಸೋದಕ್ಕೆ. ಓ ಹೌದಾ ಸರ್, ನನಗಿಂತ ಇಂಪಾರ್ಟೆಂಟ್ ಯಾರೂ ಇರಲಿಲ್ವಾ, ಎಂಪ್ಲಾಯ್ ಯಾರೂ ಸಿಕ್ಕಿಲ್ಲ ನಿಮಗೆ, ಅದಕ್ಕೆ ನನಗೆ ವಾಪಸ್ ಇದನ್ನೆಲ್ಲ ಕೊಡ್ತಾ ಇದ್ದೀರಾ ಅಂತೇಳಿ ಹೇಳಿದ ತಕ್ಷಣ ಅವರು ಬಾಸು, ಸಾಕು ಸಾಕು, ಹಲೋ ನಿಲ್ಲಿಸು, ಏನಕ್ಕೆ ಮತ್ತೆ ಶುರು ಮಾಡ್ತಾ ಇದೀಯ ನಿಂದು, ಈ ಆರೋಗ್ಯನ್ಸಿ ಎಲ್ಲ ಬಿಟ್ಟು ನೆಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗೋ ಥರ ಇದ್ದರೆ ಮಾಡ್ಕೊಂಡು ಹೋಗಿ, ಒಂದ್ಸಲ ಕಂಪ್ನಿನ ತೆಗಿಯೋರಿಗೆ ಮತ್ತೆ ತೆಗಿಯೋದಕ್ಕೆ ಆಗಲ್ಲ ಅಂತೆಲ್ಲ ಅಂದ್ಕೊಳಕ್ಕೆ ಹೋಗ್ಬೇಡ ನೀನು ಅಂತ ಹೇಳಿದ ತಕ್ಷಣ, ಇಲ್ಲ ಸರ್ ನಾನು ಆ ಥರ ಹೇಳಲಿಲ್ಲ, ನೋಡು ಹಳೇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ದ್ವೇಷ ಮಾಡ್ಕೊಂಡು ಹೋದ್ರೆ ನೀನು ಕೆಲಸ ಬಿಟ್ಟು ಇವಾಗಲೇ ಹೋಗ್ತಾ ಇರಿ ಇಬ್ರು, ಅದನ್ನೆಲ್ಲ ಬಿಟ್ಟು ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗೋ ಥರ ಇದ್ದರೆ ಇಲ್ಲೇ ಇರಿ ಅಂತೇಳಿ ಹೇಳ್ತಾರೆ. ಇಲ್ಲ ಸರ್, ನಮ್ಮ ಹತ್ರ ಏನು ಮಾಡೋಕ್ಕೆ ಹೋಗಲ್ಲ ಅಂತ ಹೇಳುತ್ತೆ. ಶ್ರೇಷ್ಠ ಇದು ನಿನಗೂ ಅನ್ವಯಿಸುತ್ತೆ ಅಂತ ಹೇಳಿ ಅವ್ರ ಮ್ಯಾಮು ಹೇಳ್ತಾರೆ.
ಹಾಂ ಸರಿ, ಆಲ್ the best, ಕೆಲಸ ಮಾಡ್ಕೊಂಡು ಹೋಗಿ, ಇವತ್ತಿನ ಶುರು ಮಾಡಿ ಕೆಲಸನ ಅಂಥೇಳಿ ಹೇಳ್ತಾರೆ. ಸರಿ, ಆಚೆ ಬಂದ ತಕ್ಷಣ ಭಾಗ್ಯ ಗ್ರೋಸರಿ ತೊಗೊಂಡು ಬರ್ತಾ ಇರ್ತಾಳೆ ಅಲ್ಲಿಗೆ. ಏ ಎಮ್ಮೆ ಭಾಗ್ಯ ನಿಂತ್ಕೋ ಅಂಥೇಳಿ ಕರೀತಾನೆ ಅವನು. ನಿಂತ್ಕೊತಾಳೆ ಅವಳು. ನೋಡಿದ್ಯಾ, ನಮಗೆ ಏನೋ ಕೆಲಸ ಸಿಗಲ್ಲ ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾ ಇದ್ದೆ. ನನಗೆ ಇವಾಗ ಏನಕ್ಕೆ ನಮ್ಮನ್ನೇ ವಾಪಸ್ ಕೆಲಸಕ್ಕೆ ಯಾರು ನಮ್ಮನ್ನು ಕೆಲಸ ಬಿಟ್ಟು ಹೋಗಿ ಅಂತ ಹೇಳಿದ್ರು ಅವರೇ ಕಾಲ್ ಮಾಡಿ ಕೆಲಸಕ್ಕೆ ತೊಗೊಂಡಿದ್ದಾರೆ, ಗೊತ್ತಾಯ್ತಾ ಇವಾಗ? ನನ್ನ ಸ್ಕಿಲ್ಸ್ ಬಗ್ಗೆ ಏನಕ್ಕೆ ಅಂತ ಚೆನ್ನಾಗಿ ತಿಳ್ಕೊ ಅಂತ ಹೇಳಿ ಹೇಳಿದ ತಕ್ಷಣ ಅವಳು ಶ್ರೇಷ್ಠ ಹೇಳ್ತಾಳೆ, ನೋಡು ಅವರೇ ಕಾಲ್ ಮಾಡಿ ನಮ್ಮ ಕೆಲಸಕ್ಕೆ ತೊಗೊಂಡಿದ್ದು ಗೊತ್ತಾ ನಿನಗೆ ಅಂತ ಹೇಳಿದ ತಕ್ಷಣ ಅವಳೇನು ಮಾತೇ ಆಡಲ್ಲ. ಅದಕ್ಕೆ ನೋಡು ಇವಳಿಗೆ ಎಷ್ಟು ಕೊಬ್ಬು ಅಲ್ವಾ, ನಿಂಗಿನ್ನೂ ದಿಮಾಕ್ ಕರಗಿಲ್ಲ ನಿನಗೆ ಅಂತ ಹೇಳಿದ ತಕ್ಷಣ ನಾನೇನು ಮಾಡಿದೆ, ನಾನೇನು ಮಾತಾಡಲಿಲ್ವಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಗೊತ್ತಾಗುತ್ತೆ ನಿನ್ನ ಫೇಸಲ್ಲೇ ಹೆಂಗೆ ತೋರಿಸ್ತೈತೆ ನಮಗೆಲ್ಲ ಅಂತ ಹೇಳಿದ ತಕ್ಷಣ, ನೋಡಿ ಈಗ ಮತ್ತೆ ಕೆಲಸಕ್ಕೆ ಜಾಯ್ನ್ ಆಗಿದ್ದೀರಾ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗಿ, ಆಲ್ the best ಅಂತೇಳಿ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಇವನು ತುಂಬಾ ಕೋಪ ಮಾಡಿಕೊಂಡು, ನೋಡು ಇವಳಿಗೆ ಎಷ್ಟಿದೆ ನೀರು ತಾಂಡವ್, ತಲೆ ಕೆಡಿಸ್ಕೊಬೇಡ, ನಾವು ಮತ್ತೆ ವಾಪಸ್ ಕೆಲಸಕ್ಕೆ ಜಾಯ್ನ್ ಆಗಿದ್ದೀವಲ್ವಾ, ತೋರ್ಸೋಣ ಇನ್ಮೇಲಿಂದ ಇವಳಿಗೆ ನಾವೇನು ಅಂತ ಅಂತ ಹೇಳಿದ ತಕ್ಷಣ ತಾಂಡವು ಹೌದು ಶ್ರೇಷ್ಠ, ಇವಳಿಗೆ ನನ್ನ ಕಣ್ಮುಂದೆ ಇವಳು ಈ ಥರ ಇರೋದು ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ, ಅವಳು ದಿಮಾಕೆಲ್ಲ ಕರಗಿಸ್ಬೇಕು, ಮತ್ತೆ ಬಂದಿದ್ದೀವಲ್ಲ ನೋಡ್ಕೊ ಇನ್ಮೇಲೆ ಅವಳಿಗೆ ಏನು ಮಾಡ್ತೀವಿ ಅಂತ ಹೇಳಿ ಹೇಳ್ತಿರ್ತಾನೆ. ಓಕೆ ಫ್ರೆಂಡ್ಸ್, thank you. ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.